Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸಂಡೇಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋವಂಥದ್ದು. ಇವಾಗ ತಾನೇ ಜಸ್ಟ್ ನಾನೇನು ಮಿಂತ್ರ ಮತ್ತು ಅಜಿಯೋದಲ್ಲಿ ಆರ್ಡರ್ ಮಾಡಿದ್ನಲ್ಲ, ಅದೆಲ್ಲ ಡ್ರೆಸ್ ರಿಸೀವ್ ಆಗಿನ ವಿಡಿಯೋ ಮಾಡ್ತಾ ಇದ್ದೆ. ವಿಡಿಯೋ ಎಲ್ಲ ಮಾಡಿ ಎತ್ತಿಕ್ಬಿಟ್ಟು ಇವಾಗ ಎತ್ತಿಕ್ತಾ ಇದ್ದೀನಿ, ಇನ್ನೂ ಎತ್ತಿಕ್ಕಿಲ್ಲ. ವಿಡಿಯೋ ಎಂಡ್ ಮಾಡಿಬಿಟ್ಟು ಅದನ್ನು ಇವಾಗ ಎಲ್ಲ ಕ್ಲೀನ್ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದಷ್ಟು ಕಿಚನ್ ಐಟಮ್ನ ತರಿಸಿದ್ದೆ ನಾನು, ಕಿಚನ್ ಆಕ್ಸೆಸರೀಸ್ನ, ಅದನ್ನು ಕೂಡ ಶೇರ್ ಮಾಡ್ತೀನಿ ನಿಮಗೆ ಈ ವಿಡಿಯೋದಲ್ಲಿ. ಸೊ ಇಷ್ಟ ಆಗುತ್ತೆ ನಿಮಗೆಲ್ಲ ಈ ವಿಡಿಯೋ ಅಂತ ಹಾಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಾದ್ರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೋ ಅಂತಂದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು 2K reach ಮಾಡಿ ಆಗಬೇಕು ಆದಷ್ಟು ಬೇಗ, ಆಯಿತಾ? ಸೊ ಇನ್ನೇ ಬ್ಲಾಗಲ್ಲಿ ಡ್ರೆಸ್ ಎಲ್ಲ ನೋಡಿರ್ತೀರಾ. ನಾನು ಹೇಳಿದ್ದೆ ಇವತ್ತು ಈವ್ನಿಂಗ್ ಒಂದು ಫಂಕ್ಷನ್ ಇದೆ, ನನ್ನ ಫ್ರೆಂಡ್ ಮಗನ birthday ಅಂತ. ಸೊ ಇವಾಗ ಎರಡು ಡ್ರೆಸ್ನ ಕೂಡ ಹಾಕೊಂಡು ನೋಡಿದೆ ಯಾವುದು ಹಾಕೋಬೋದು ಅಂತೇಳಿ. ಸೊ ಕಡೆಗೆ ಈ ಒಂದು ಬ್ಲೂ ಕಲರ್ನೇ ಸೆಲೆಕ್ಟ್ ಮಾಡಿದ್ದೀನಿ. ಇದೇ ಇದಾಯಿತು. ಆ ವೈಟ್ ಕಲರ್ ಏನಿದೆ ಅದು ಫ್ರಾಕ್ ಥರ ಇದೆ, ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ. ಬಟ್ ಏನಂದ್ರೆ ಅದಕ್ಕೆ ಕೆಪ್ರಿ ತರ ಬರುತ್ತೆ ನೋಡಿ, 3/4 ಲೆಗ್ಗೆ ಆ ತರ ಹಾಕಿದ್ರೆ ಚೆಂದ. ಲೆಗಿನ್ಸ್ ಹಾಕಿದ್ರೆ ಅಷ್ಟು ಲುಕ್ ಕೊಡ್ತಾ ಇಲ್ಲ ಅದು. ಬಟ್ ಇವಾಗ ನನ್ನ ಹತ್ರ ಕೇಪ್ರಿ ಆ ಥರದ್ದೆಲ್ಲ ಇಲ್ಲ, ಈಗ ತಗೊಳ್ಳೋದಕ್ಕೂ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಅದನ್ನ ಕ್ಯಾನ್ಸಲ್ ಮಾಡಿಬಿಟ್ಟು ಬ್ಲೂ ಕಲರ್ ಡ್ರೆಸ್, ಅದು ಸ್ವಲ್ಪ ಗೌನ್ ತರ ಬರ್ತಾ ಇದೆ ಕೆಳಗಡೆ, ಅದಕ್ಕೋಸ್ಕರ ಅದಕ್ಕೆ ಯಾವ್ದು ಬೇಕಾದ್ರೂ ನಾವು ಲೆಗಿನ್ಸ್ ಹಾಕೊಳ್ಬೋದು. ಗೋಲ್ಡ್ ಆದ್ರೂ ಹಾಕೋಬೋದು, ನನ್ನ ಹತ್ರ ಗೋಲ್ಡ್ ಇದೆ, ಸೊ ಗೋಲ್ಡನ್ ಕಲರ್ ಹಾಕೋಬೋದು, ಇಲ್ಲ ವೈಟ್ ಆದ್ರೂ ಹಾಕ್ಬೋದು ಅಂತ ಹೇಳ್ಬಿಟ್ಟು ನಾನು ಅದನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಬ್ಲೂ ಕಲರು. ನನ್ನ ಫ್ರೆಂಡಿಗೆ ಕೂಡ ಮೆಸೇಜ್ ಮಾಡಿದೆ. ಇನ್ನ ನನ್ನ ಫ್ರೆಂಡ್ಸ್ಗಳಿದ್ದಾರೆ, ಅವ್ರಿಗೆಲ್ಲ ಮೆಸೇಜ್ ಮಾಡಬೇಕು. ಅದ್ರ ಜೊತೆಗೆ ಇಯರಿಂಗ್ಸ್ ಕೂಡ ಮ್ಯಾಚ್ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಇಯರಿಂಗ್ಸ್ ಕೂಡ ಮ್ಯಾಚ್ ಮಾಡೋಣ ಅಂತ ಇದೊಂದು ಇಯರಿಂಗ್ ಅಂತ ಅನ್ಕೊಂಡಿದ್ದೀನಿ. ಇದು ಆ ಡ್ರೆಸ್ಸಿಗೆ ಏನಿದೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ ಅಂತ ನೋಡ್ಬೋದು. ಬ್ಲೂ ಕಲರ್ ನೋಡಿ ಹೆಂಗಾಡ್ತಾನೆ.
ನಾನು ಏನು ಮಾತಾಡಿಲ್ಲ friends, ಇವರದನ್ನ ಬ್ಯಾಕ್ ಗ್ರೌಂಡ್ ಆಗ್ತಾ ಇರೋದಷ್ಟೇ.
ಅದು ಫ್ರೆಂಡ್ಸಿಗೂ ಗೊತ್ತು. ಸೊ ಈ ಒಂದು ಇಯರಿಂಗ್ಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಹಾಕೊಳ್ಳೋಣ ಅಂತ. ಅದೆಲ್ಲ ರೆಡಿ ಆದ್ಮೇಲೆ ನನಗೆ ಯಾವ್ದು ಮೂಡ್ ಬರುತ್ತೆ ಅದನ್ನ ಹಾಕೊಳ್ಳೋ ಅಂಥದ್ದು. ಆ ಒಂದು ಡ್ರೆಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದೇನಪ್ಪ ಪ್ರಾಬ್ಲಮ್ ಅಂದ್ರೆ ಸ್ಲೀವ್ಸ್ ಹೇಳ್ದಾಗೆ ಇಲ್ಲಿ ಶೋಲ್ಡರ್ ಹತ್ರ ಇಷ್ಟೇ ಇದೆ. ಸ್ವಲ್ಪ ಅಗಲ ಇದ್ದಿದ್ರೆ ನಾನು ಕಂಫರ್ಟಬಲ್ ಆಗಿ ಸ್ಲೀವ್ಲೆಸ್ ಹಾಕೊಳ್ತಾ ಇದ್ದೆ. ನೋಡೋಣ ಯಾವ್ದಾದ್ರು ಜಾಕೆಟ್ನ ಮ್ಯಾಚ್ ಮಾಡಿ ಹಾಕೊಳ್ಳೋಣ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಈಗ ಅದೇ ಡ್ರೆಸ್ನೇ ಸೆಲೆಕ್ಟ್ ಮಾಡಿರೋ ಅಂತ ನನ್ನ ಫ್ರೆಂಡಿಗೂ ಕೂಡ ಮೆಸೇಜ್ ಮಾಡ್ಬಿಟ್ಟಿದ್ದೀನಿ, ಅದೇ ಡ್ರೆಸ್ನ ಹಾಕೊಂಡು ಹೋಗೋಣ ಕಣೆ ಅಂತ. ಸೊ ಇವಾಗ ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿದೆ, ಅದನ್ನೆಲ್ಲ ಕ್ಲೀನ್ ಮಾಡ್ಬಿಡ್ತೀನಿ ಫಸ್ಟ್, ಇಲ್ಲಾಂದ್ರೆ ಮೂಡೇ ಬರೋದಿಲ್ಲ. ಜೊತೆಗೆ ನೇಲ್ ಪಾಲಿಶ್ ಹಾಕೊಳ್ಳೋಣ ಅನ್ಕೊಂಡಿದ್ದೀನಿ. ತುಂಬಾ ತಂದಿಟ್ಕೊಳ್ತೀನಿ ನೇಲ್ ಪಾಲಿಶ್, ತುಂಬಾ ಏನಿಲ್ಲ, ಸ್ವಲ್ಪ ತಂದಿಟ್ಕೊಂಡಿದ್ದೀನಿ. ಆದ್ರೆ ಯಾವ ಫಂಕ್ಷನ್ಗೂ ಕೂಡ ನಾನು ಹಾಕೊಂಡು ಹೋಗೋದಿಲ್ಲ ನೇಲ್ ಪಾಲಿಶ್ನ. ಅದಕ್ಕೋಸ್ಕರ ಇವಾಗ ಈಗ ನೆಕ್ಸ್ಟು ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ನೇಲ್ ಪಾಲಿಶ್ ಹಾಕೊಳ್ಳೋವಂಥದ್ದು. ತುದೀನಲ್ಲಿ ಹಾಕೊಂಡ್ರೆ ಎಲ್ಲ ಪಚ್ಚ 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 ಥರ ಆಗ್ಬಿಡುತ್ತೆ. ಅದಕ್ಕೆ ಇವಾಗಲೇ ಹಾಕೊಂಡ್ಬಿಡ್ತೀನಿ ಆಯಿತಾ. ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ.
ಮಾಡುವಾಗೇನೋ ಜೋಶಲ್ಲಿ ಮಾಡಿಬಿಡ್ತೀವಿ, ಅದಾದಮೇಲೆ ಅದನ್ನೆಲ್ಲ ಎತ್ತಿಡೋದಿದೆಯಲ್ಲ, ಅದಂತೂ ತುಂಬಾ ತಲೆ ಕೆಟ್ಟೋಗುತ್ತೆ. ಸೊ ವಿಡಿಯೋದಲ್ಲಿ ಜಸ್ಟ್ ಒಂದು 2-3 ಮಿನಿಟ್ಸ್ ಒಂದು 2-3 ಕ್ಲಿಪ್ಪಿಂಗ್ಸ್ ಅಷ್ಟೇ ನೋಡ್ತೀರಾ. ಬಟ್ ಹೇಳುವಾಗ ಹೇಳ್ಬಿಡ್ತಾರೆ, ಓ ಆ ವಿಡಿಯೋ ತಾನೇ ಮಾಡಿಬಿಡ್ಬೋದು, ಇನ್ನೇನು ಕೆಲಸ, ಆ ಥರ ಎಲ್ಲ ಹೇಳೋರು ಇದ್ದಾರೆ ತುಂಬ ಜನ. ಬಟ್ ಅದನ್ನು ಮಾಡುವಾಗಲೇ ಅದ್ರ ಕಷ್ಟ ಏನು ಅಂಥೇಳಿ ನಮಗೆ ಗೊತ್ತಾಗೋದು. ನಂದೇ ಅಂತಲ್ಲ, ಎಲ್ಲ ಯೂಟ್ಯೂಬರ್ಸು ಸೇಮ್ ಇರುತ್ತೆ.
ಊಟ ಎಲ್ಲ ಆಯಿತು. ಊಟಕ್ಕೆ ಬಸ್ಸಾರು ಮಾಡಿದೆ, ಅದಾದಮೇಲೆ ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆ. Not enough space. ಇದೊಂದಷ್ಟು ಕಿಚನ್ ಐಟಮ್ ತರಿಸಿದ್ದೀನಿ. ಅವ್ರು ಹೆಂಗೆ ಪಾರ್ಸಲ್ ಕಳಿಸಿದ್ರು ಗೊತ್ತಿಲ್ಲ ರೀ, ಮತ್ತೆ ರಿಟರ್ನ್ ಹಾಕೋಕ್ಕೆ ಇದಾಗ್ತಾ ಇಲ್ಲ, ಅದೇ ಥರನೇ. ಸೊ ಇದೊಂದು ಜಾಮೂನ್ ಕೂಡ ತಗೊಂಡಿದ್ದಾರೆ ನಮ್ಮ ಮನೆಯವರು, ಡ್ರೈ ಜಾಮೂನ್. ನನಗಂತೂ ತುಂಬಾ ಇಷ್ಟ. ಅಂದರೆ ಅದು ಚೆನ್ನಾಗಿರ್ಬೇಕು, ಫ್ರೆಶ್ ಆಗಿರ್ಬೇಕು, ಇಲ್ಲಾಂದರೆ ಇಷ್ಟ ಆಗಲ್ಲ. ಸೊ ನಂತರ ನೀವು ಯಾರಿಗೆ ಈ ಥರ ಡ್ರೈ ಜಾಮೂನ್ ಇಷ್ಟ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಸೊ ನನಗಂತೂ ತುಂಬಾ ಇಷ್ಟ, ತೊಗೊಂಬಂದಿದ್ದಾರೆ. ಫ್ರೆಶ್ ಫಂಕ್ಷನ್ಗೆ ಹೋಗುವಾಗ ರೆಡಿ ಆಗ್ತೀನಿ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಆಯಿತಾ. ರೆಡಿ ಆಗೋದು ನಾನು.
ಸ್ವಲ್ಪ ಹೊರಗಡೆ ಹೋಗೋದಿತ್ತು ಅಂತೇಳಿ ಹೋಗಿದ್ದೆ. ಏನಂದರೆ ಅದು ಜಾಕೆಟ್ ಏನಾದರೂ ನೋಡೋಣ ಡ್ರೆಸ್ಸಿಗೆ ಮ್ಯಾಚಿಂಗ್ ಸಿಗುತ್ತಾ ಅಂತ. ಬಟ್ ಅಲ್ಲೇನು ನನಗೆ ಸಿಕ್ಕಲಿಲ್ಲ ಮ್ಯಾಚಿಂಗ್, ಆ ಥರ ಜಾಕೆಟೆಲ್ಲ ಏನೂ ಸಿಕ್ಕಲಿಲ್ಲ. ಅಲ್ಲಿಂದ ಬರ್ತಾ ಹಾಗೆ ಇಲ್ಲೊಂದು ನರ್ಸರಿ ಇದೆ. ಸೊ ಅಲ್ಲಿ ಯಾವುದೋ ಒಂದು ಗಿಡನ ನೋಡಿದ್ವಿ ನಾವು, ಬ್ಯಾಂಬೂ ಟ್ರೀ ಅಂದರೆ ವಾಸ್ತು ಪ್ಲ್ಯಾಂಟ್ ಅಂತಾರಲ್ಲ, ಸೊ ಅದರಲ್ಲೇ ಸ್ವಲ್ಪ ದಪ್ಪ ಸ್ಟೆಮ್ ಇರೋದಿತ್ತು. ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ತೊಗೊಳ್ಳೋಣ ಅಂತೇಳಿ ಅಲ್ಲೇ ನಿಲ್ಲಿಸಿ ಗಾಡಿನ ಅವ್ರ ಹತ್ರನೇ ಬೇರೆ ಪ್ಲ್ಯಾಂಟ್ ಮಾಡಿಬಿಟ್ಟು ತೊಗೊಂಡು ಬರ್ತಾಯಿದ್ದೀವಿ. ತೊಗೊಂಡು ಬಂದು ಮನೇಲಿಟ್ಟೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಮೇಲೆ ಶೇರ್ ಮಾಡ್ತೀನಿ ಪೂರ್ತಿ ಡೀಟೇಲಾಗಿ. ಸೊ ಹೇಳ್ದಾಗೆ ನಾನು ನೇಲ್ ಪಾಲಿಶ್ ಎಲ್ಲ ಜಾಸ್ತಿ ಹಾಕ್ಕೊಳ್ಳೋದೇ ಇಲ್ಲ, ತುಂಬ ರೇರ್ ಆಗಿಬಿಟ್ಟು ಈ ನಡುವೆ ಮರ್ತೇ ಬಿಟ್ಟಿದ್ದೀನಿ ನೇಲ್ ಪಾಲಿಶ್ ಹಾಕ್ಕೊಳ್ಳೋದು ಎಲ್ಲನೂ. ಮುಂಚೆಲ್ಲ ಏನಾದ್ರು ಫಂಕ್ಷನ್ ಅಂದರೆ ಮೆಹಂದಿ ಹಾಕ್ಕೊಂಡು ನೇಲ್ ಪಾಲಿಶ್ ಎಲ್ಲ ಹಾಕ್ಕೊಳ್ತಾಯಿದ್ದೆ, ತುಂಬ ಇಷ್ಟ ಇತ್ತು ನನಗೆ ಮದುವೆಗೆ ಮುಂಚೆ. ಮದುವೆ ಆದಮೇಲೆ ಸ್ವಲ್ಪ ದಿನ ಹಾಕ್ಕೊಂಡೆ ಅಷ್ಟೇ. ಇವಾಗ ಅದು ಇದು ಕೆಲಸದಲ್ಲೆಲ್ಲ ಮರ್ತು ಮರ್ತು ಹೋಗುತ್ತೆ. ಸೊ ಅದಾದಮೇಲೆ ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಳೋಣ ಸ್ವಲ್ಪ ಅಂಥೇಳಿ ಹೇರ್ ಸ್ಟ್ರೈಟ್ನಿಂಗ್ ಕೂಡ ಮಾಡಿಕೊಂಡೆ. ತುಂಬಾ ಕರ್ಲಿ ಕರ್ಲಿ ನಂದು ಹೇರು, ಅಟ್ಲೀಸ್ಟ್ ಸ್ಟ್ರೈಟ್ನಿಂಗ್ ಮಾಡಿಕೊಂಡ್ರೆ ಸ್ವಲ್ಪ ಉದ್ದ ಕಾಣುತ್ತೆ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದಂಥದ್ದು. ಅದಾದಮೇಲೆ ರೆಗ್ಯುಲರಾಗಿ ರೆಡಿ ಆದೆ ನಾನು. ಅದನ್ನೆಲ್ಲ ಏನು ನಾನು ಪೂರ್ತಿ ಡೀಟೇಲಾಗಿ ಶೇರ್ ಮಾಡ್ಕೊಳ್ಳಿಲ್ಲ, ಯಾಕೆಂದರೆ ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು. ನಾವು ಹೊರಗಡೆ ಹೋಗಿ ಬೇರೆ ಬಂದಿದ್ದಲ್ವ, ಸೊ ಹೋಗಿದ್ದ ಕೆಲಸನೂ ಆಗಲಿಲ್ಲ, ಜಾಕೆಟ್ ಸಿಕ್ಕಲಿಲ್ಲ ನನಗೆ. ಅದ್ರ ಬದಲಾಗಿ ಪ್ಲ್ಯಾಂಟನ್ನು ತೊಗೊಂಡು ಬಂದು ಬೇಗ ರೆಡಿ ಆಗೋಣ ಅಂಥೇಳಿ ರೆಡಿ ಆಗ್ತಾಯಿದ್ದೀನಿ.
ರೆಡಿಯಾಗಿದ್ದಾಯಿತು, ಡ್ರೆಸ್ ಚೇಂಜ್ ಮಾಡ್ಕೊಂಡ್ಬಿಡ್ತೀನಿ ಇವಾಗ ಆಯಿತಾ.
ರೆಡಿ ಆದೆ. ಇದು ಬಂದ್ಬಿಟ್ಟು ಸ್ವಲ್ಪ ಶಾರ್ಟ್ ಇರೋದ್ರಿಂದ ಈ ವೈಟ್ ಕಲರ್ ಏನು ಹೇಳ್ತಾರೆ ಇದನ್ನು, ಜಾಕೆಟ್ ಜೊತೆ ಪೇರ್ ಮಾಡ್ಕೊಂಡಿದ್ದೀನಿ. ಸೊ ಇಯರಿಂಗ್ಸ್ ಅದು ಬ್ಲೂ ಕಲರ್ ಅಂತೇಳಿ ಅಂದ್ಕೊಂಡೆ, ಬಟ್ ಅದು ಯಾಕೋ ನನಗೆ ಅಷ್ಟು ಲುಕ್ಕಾಗಿ ಕಾಣಿಸ್ತಾ ಇರಲಿಲ್ಲ. ಸೊ ಇದು ಗೋಲ್ಡ್ ಕೂಡ ಇದೆ ಅಲ್ವಾ ಅಂತ ಹೇಳ್ಬಿಟ್ಟು ಸ್ವಲ್ಪ ಮ್ಯಾಚ್ ಆಗುತ್ತೆ ಅಂತೇಳಿ ಇದನ್ನೇ ಹಾಕ್ಕೊಂಡಿದ್ದೀನಿ. ಅವರು ಕೂಡ, ನನ್ನ ಹಸ್ಬೆಂಡ್ ಕೂಡ ಬ್ಲೂನಲ್ಲೇ ಪೇರ್ ಮಾಡಿದೆ, ಅವ್ರಿಗೂ ಬ್ಲೂ ಹಾಕೋ ಅಂತ. ನನ್ನ ಮಗಂಗೂ ಕೂಡ ಬ್ಲೂನೇ ಹಾಕಿದ್ದೀನಿ. ಆಲ್ಮೋಸ್ಟ್ ಬ್ಲೂ ಬ್ಲೂ ಬ್ಲೂ. ಅವ್ರು ಹೇಳಿದ್ದು ಸ್ಕೈ ಬ್ಲೂ, ಬಟ್ ಅವ್ರ ಹತ್ರ ಇರಲಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಪೇರ್ ಮಾಡಿದಾಯಿತು. ಬನ್ನಿ ಇವಾಗ birthday ಪಾರ್ಟಿಗೆ ಹೋಗೋಣ. ಹೋದ್ಮೇಲೆ ಅಲ್ಲಿ ಏನೇನೆಲ್ಲ ಆಗುತ್ತೆ, ಯಾರ್ಯಾರೆಲ್ಲ friends ಬರ್ತಾರೆ ಅನ್ನೋದನ್ನು ಶೇರ್ ಮಾಡ್ತೀನಿ ಆಯಿತಾ. ನಮ್ಮನೆಗೆ ಒಂದು ಹೊಸ ಮೆಂಬರ್ ಬಂದಿದ್ದಾರೆ, ನೋಡ್ಬೋದು ಇವರು ಅಲ್ಲಿ.
ಒಪ್ಪ ಹೆಂಗೆ ಪೆಟ್ರೋಲ್ ಬಂಕ್ ಕಡೆನಾ?
ಶಿಶಿರ್, ಯಾಕೆ ಶಿಶಿರ್?
ಗಾಡಿ ತೆಗಿಬೇಕು ಈಚೆ.
ಇದು ಪಾಟನ್ನು ತೊಗೊಂಡು ಬಂದ್ವಿ. ಇದು ಬಂದ್ಬಿಟ್ಟು ಬ್ಯಾಂಬೂ ಟ್ರೇ ಅಂದ್ಕೊಳ್ತೀನಿ. ಅದು ಡಿಮಾರ್ಟಿಂದ, ಡಿಮಾರ್ಟ್ ಅಲ್ಲ ಸಾರಿ, ಐಕಿಯಿಂದ ತೊಗೊಂಬಂದಿದ್ದು. ಅದು ಆನ್ಲೈನಲ್ಲಿ ತರಿಸಿದ್ದು ಪೂರ್ತಿ ಒಣಗೋಗ್ಬಿಡ್ತು. ಐಕಿಯಿಂದ ತಂದಿದ್ದು ಮಾತ್ರ 4 ಕಡ್ಡಿ ಮಾಡಿದ್ವಲ್ಲ ಅದು ಮಾತ್ರ ಬಂದಿದೆ. ಸೊ ಅದಕ್ಕೆ ಇದು ಬಂದ್ಬಿಟ್ಟು ಸ್ಟೆಮ್ಮು ಫುಲ್ಲು ಗಟ್ಟಿ ಇದೆ, ದಪ್ಪ ಇದೆ ಸ್ಟೆಮ್ಮು. ಅದಕ್ಕೆ ನೋಡೋಣ ಅಂತ ಹೇಳ್ಬಿಟ್ಟು ಇದನ್ನ ತೊಗೊಂಡು ಬಂದಿದ್ದು. ಮತ್ತು ಒಂದು ಸೆರಾಮಿಕ್ ಪಾಟ್ ಹಾಕ್ಕೊಂಡು ತೊಗೊಂಬಂದಿರುವಂಥದ್ದು ಅಲ್ಲಿಟ್ಟಿದ್ದೀವಿ. ಸಖತ್ತಾಗಿ ಕಾಣ್ತಾ ಇದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಹೊರಡೋಣ ಬನ್ನಿ ಇಲ್ಲಿ. ನಾನು ನಮ್ಮ ಯಜಮಾನ್ ಬ್ಲೂ ಬ್ಲೂ, ನಾನು ಲೈಟ್ ಬ್ಲೂ, ಇವರು ಡಾರ್ಕ್ ಬ್ಲೂ. ಬನ್ನಿ ಹೋಗೋಣ ಇವಾಗ.
ಫಂಕ್ಷನ್ಗೆ ಹೋಗೋಕ್ಕೂ ಮೊದಲು ನನ್ನ ಫ್ರೆಂಡ್ ಮನೆಗೆ ಹೋಗಿ ಅಲ್ಲಿಂದ ಫಂಕ್ಷನ್ಗೆ ಹೋಗಿದ್ದು. ಅಲ್ಲಿ ಹೋದಾಗ ನಾನು ಜಾಕೆಟ್ನ ಚೇಂಜ್ ಮಾಡಿಕೊಂಡೆ, ನನ್ನ ಫ್ರೆಂಡ್ ಹತ್ರ ಇತ್ತು ಅವಳ ಹತ್ರ. ಸೊ ಹಾಗಾಗಿ ಅದು ಮ್ಯಾಚ್ ಆಗ್ತಾಯಿತ್ತು ಅಂತ ಹೇಳ್ಬಿಟ್ಟು ಅಲ್ಲಿ ಚೇಂಜ್ ಮಾಡಿಕೊಂಡು ಅಲ್ಲಿಂದ ನಾವು ಫಂಕ್ಷನ್ಗೆ ಹೋಗಿದ್ದು. ಅಲ್ಲಿ ಹೋದಾಗ ನನ್ನ ಫ್ರೆಂಡು ತಂಗಿ ಬಂದ್ಬಿಟ್ಟು ಹಾಡು ಹೇಳ್ತಾ ಇದ್ಲು, welcome song.
ಹೇಗಾಗೋದು ಚಿತ್ರ? ಯಾರು ಹೇಳ್ತೀರಾ?
ಏನು
ಒನ್ ಫಿಗರ್ ಟೂ ಕ್ಯಾರೆಕ್ಟರ್. ಅಮ್ಮ, ಸಿನಿಮಾ ನೋಡ್ತೀರಾ?
ಒಂದೇ ರೂಪ ಎರಡು ಗುಣ.
ಅಯ್ಯೋ, ಯಜಮಾನ ಬಂದಿದಾರಾ?
ನಾನು ಹೇಳ್ತೀನಿ, ನಾನು ಹೇಳ್ತೀನಿ.
ಎಲ್ಲಿದೆ? ಈ ನೆಲ ಬಿಡಿ. ಮದುವೆಗೆ ಪಕ್ಕ 25, 30, 35 ವರ್ಷ ಆಗಿದೆ. ನಿಮ್ ಚೇರ್ ಡಿಸ್ಟೆನ್ಸ್ ನೋಡಿ ಹೇಳ್ಬೋದು ನಾನು 30 ವರ್ಷ ಆಗಿದೆ ಅಂತ. ಹಾ ಸರ್, ನಿಮ್ದು
ಅಪ್ಪ ಪಕ್ಕಕ್ಕೆ
ಒಂದೇ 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 ರೂಪಾಯಿ ಎರಡು ಗುಣ.
ಒಂದೇ ಗಂಟೆ ಎರಡು ಗಂಟೆ ಹಂಗಂದ್ರ ಸೂಪರ್. ಒಂದೇ ರೂಪ ಎರಡು ಗುಣ. ಓಕೆ ಆಂಟಿ, ಇಲ್ಲಾದ್ರೆ ಹೇಳಿ ಪ್ಲೀಸ್.
ಪ್ರೇಮ
ಏನ್ ಸರ್ ನೀವು ಲವ್ ಅಂದ್ರೆ ಗೊತ್ತಿಲ್ಲಂತೆ, ಇನ್ಯಾವ ಫನ್ ಕರ್ಕೊಂಡೋಗಿದ್ದ?
ಅದೇ ನೀ
ಹೇಳ್ತಾರಲ್ಲ, ಸುಮ್ಮನೆ ಕಷ್ಟ ಕಷ್ಟ ಹೇಳಿ.
ಕಷ್ಟ ಕೊಡುವಂತಲ್ಲ. Okay, new life.
ಓ, ಎಂಥದ್ದಿಲ್ಲ, ಹೆಣ್ಮಕ್ಳು ಸ್ಟ್ರಾಂಗು
ಹೇಗೆ ಒಂದ್ಸಲ ಹೇಳಿ ನನ್ನ ಮರ್ಯಾದೆ ಉಳಿಸಿದ್ರ ಹೆಣ್ಮಕ್ಳೇ.
ಸ್ಟ್ರಾಂಗ್ ಗುರು.
ಅದಕ್ಕೂ ಶಬ್ದ ಇಲ್ಲ ನೋಡಿದ್ರ, ಗಂಡ್ಮಕ್ಳು ಸ್ಟ್ರಾಂಗ್.
ಸೊ ಇವೆಂಟ್ ಕೂಡ ನಡೀತಾ ಇತ್ತು. ಎಲ್ಲರಿಗೂ ಗೇಮ್ ಆಡಿಸ್ತಾಯಿದ್ರು, ಫನ್ನಿ ಫನ್ನಿ ಕ್ವಶನ್ಗಳನ್ನೆಲ್ಲ ಕೇಳ್ತಾಯಿದ್ರು. ಸೊ ಟಂಗ್ ಟ್ವಿಸ್ಟರ್ ಅಂತ ಇರ್ಬೋದು, ಅಥವಾ ಇಂಗ್ಲೀಷ್ನಲ್ಲಿ ಪಿಕ್ಚರ್ ಹೆಸ್ರುಗಳನ್ನ ಹೇಳ್ತಾರೆ, ಸೊ ಅದನ್ನು ಕನ್ನಡದಲ್ಲಿ ನಾವು ಹೇಳಬೇಕು. ಆ ಥರ ಎಲ್ಲ ಗೇಮ್ಸ್ನ ಆಡಿಸೋರು. ನಾವು ಕೂಡ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ವಿ. ಅದಾದಮೇಲೆ ಸ್ಟೇಜ್ ಮೇಲೆ ಕಪಲ್ಸ್ ಗೇಮೆಲ್ಲ ಆಡ್ತಾಯಿದ್ರು, ಬಲೂನ್ ಬಸ್ಟ್ ಅದೆಲ್ಲ. ನನ್ನ ಹಸ್ಬೆಂಡಿಗೆ ಕರೆದ್ರೆ ಅವ್ರು ಬರಲೇ ಇಲ್ಲ. ಸೊ ನನಗೆ ಈ ಥರದ್ದೆಲ್ಲ ಗೇಮ್ ಆಡೋದಕ್ಕೆ ತುಂಬಾ ಇಷ್ಟ, ಬಟ್ ಅವರು ರೆಡಿ ಇರಲಿಲ್ಲ. ಸೊ ಫೋರ್ಸ್ ಮಾಡೋದು ಸರಿ ಇರಲ್ಲ ಅಂದ್ಬಿಟ್ಟು ಸುಮ್ಮನೆ ಆದೆ. ಅದಾದಮೇಲೆ ಸುಮ್ಮನೆ ಬರೀ ಲೇಡೀಸ್ ವುಮೆನ್ಗೂ ಕೂಡ ಮಾಡಿಸಿದ್ರು. ಬಟ್ ಆವಾಗಲೂ ಕೂಡ ನನ್ನ ಫ್ರೆಂಡ್ ಯಾರೂ ಬರಲಿಲ್ಲ. ಅಲ್ಲಿ ನನ್ನ ಫ್ರೆಂಡ್ ಪ್ರತಿಭಾ ನಿಂತ್ಕೊಳ್ತಾಳೆ ಅಂತ ಗೊತ್ತಿದ್ದಿದ್ರೆ ಖಂಡಿತ ಹೋಗಿ ಜಾಯ್ನ್ ಆಗ್ತಾಯಿದ್ದೆ. ಬಟ್ ಅವಳು ಸುಮ್ಮನೆ ಸ್ಟೇಜ್ ಮೇಲೆ ಇದ್ದಾಳೆ ಅಂದ್ಕೊಂಡು ನಾನು ಸುಮ್ಮನೆ ಆಗಿಬಿಟ್ಟೆ. ಏನು ಮಾಡೋಕ್ಕಾಗಲ್ಲ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಅಂತಾರಲ್ಲ ಹಾಗೆ. ಸೊ ಎಲ್ಲ ಸೇರ್ಕೊಂಡು ಗೇಮ್ ಆಡ್ತಾಯಿದ್ರು, ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಪೂರ್ತಿ ಜನ ಎಲ್ಲ ಬಂದಿದ್ದರೆ ಇನ್ನೂ ಕೂಡ ತುಂಬ ಗೇಮ್ಸ್ ಆ ಥರದ್ದೆಲ್ಲ ಆಡಿಸ್ತಾಯಿದ್ರು, ಮಕ್ಳ ಕೈಲೆಲ್ಲ ಆಡಿಸಿದ್ರು. ಅದನ್ನೆಲ್ಲ ನಾನೇನು ಪೂರ್ತಿ ಡೀಟೇಲಾಗಿ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಮಕ್ಳಿಗೂ ಒಂದೆರಡು ಮೂರು ಗೇಮ್ಸ್ ಆಡಿಸಿದ್ರು, ದೊಡ್ಡವ್ರಿಗೂ ಒಂದೆರಡು ಮೂರು ಗೇಮ್ಸ್. ಟೋಟಲಿ ಫನ್ನಿ ಆಗಿತ್ತು ಅವ್ರದ್ದು ಇವೆಂಟು, ಚೆನ್ನಾಗಿತ್ತು. ಇದು ಬಂದುಬಿಟ್ಟು ಲಾಸ್ಟ್ birthday ಗೆ ಹೋದಾಗ ಅಲ್ಲಿ ಟ್ಯಾಟೂ ಹಾಕ್ತಾಯಿದ್ರು. ನನಗದು ಆಸೆ ಇತ್ತು ತುಂಬಾ ಹಾಕಿಸ್ಕೊಳ್ಬೇಕು ಅಂತ, ಬಟ್ ಅಲ್ಲಿ ಚಿಕ್ಕ ಮಕ್ಳಿಗೆ ಮಾತ್ರ ಅಂತೇಳ್ಬಿಟ್ಟು ಇದು ಮಾಡಿದ್ದಕ್ಕೆ ಲಾಸ್ಟ್ ಟೈಮ್ ಹಾಕಿಸ್ಕೊಳಕ್ಕಾಗಿರಲಿಲ್ಲ. ಈ ಟೈಮು ನನ್ನ ಫ್ರೆಂಡು ಮುಂಚೆನೇ ಹೇಳಿದ್ಲು, ಅದೆಲ್ಲ ಇರುತ್ತೆ ಕಣೆ, ಹೋಗಿ ಹಾಕಿಸ್ಕೊ ನಾನು ಹೇಳ್ತೀನಿ ಅಂತೇಳಿ. ಸೊ ಅದಕ್ಕೋಸ್ಕರ ಅಂಥೇಳಿ ನಾನು ಹಾಕಿಸ್ಕೊಂಡೆ. ನಾನು ಬಂದುಬಿಟ್ಟು ಆ ಪಿಕಾಕ್ ಡಿಸೈನ್ನ ಹಾಕಿಸ್ಕೊಂಡಿದ್ದೀನಿ. ತುಂಬಾ ಇಷ್ಟ ಆಯಿತು ನನಗೆ. ಎಷ್ಟು ನೀಟಾಗಿ ಎಷ್ಟು ಫಾಸ್ಟಾಗಿ ಅದನ್ನು ಅವರು ಡಿಸೈನ್ ಬರೀತಾರೆ. ಸೊ ಕಲೆ ಅನ್ನೋದಿದೆಯಲ್ಲ, ಅದೊಂಥರ ತುಂಬಾ ಚೆಂದ ಅಂದ್ಕೊಂಡು ಅದಾದಮೇಲೆ ಹಾಕಿಸ್ಕೊಂಡು ಬಂದು ಒಬ್ಬೊಬ್ಬರಾಗೆ ನನ್ನ friends ಎಲ್ಲ ಜಾಯಿನ್ ಆಗ್ತಾಯಿದ್ರು. ಸಂಡೇ ಫಂಕ್ಷನ್ ಇದ್ದರೂ ಕೂಡ ತುಂಬ ಜನ ಫ್ರೆಂಡ್ ಬರೋದಕ್ಕಾಗಿಲ್ಲ, ಅವ್ರವ್ರದ್ದೇ ಆದಂಥ ಪರ್ಸ್ನಲ್ ರೀಸನ್ಸ್ಗಳು ಇರುತ್ತಲ್ವ. ಸೊ ಹಾಗಾಗಿ ಯಾರು ಬಂದಿದ್ರೋ ಅವ್ರ ಜೊತೆನೇ ನಾವು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಅಲ್ಲಿ ನಡೀತಾ ಇದ್ದಂಥ ಗೇಮ್ಸು, ಡ್ಯಾನ್ಸು ಎಲ್ಲನೂ ಕೂಡ ತುಂಬ ಎಂಟರ್ಟೈನ್ಮೆಂಟ್ ಆಗಿತ್ತು. ಸೊ ಒಂಥರ ಹ್ಯಾಪಿಯಾಗಿ ಫಂಕ್ಷನ್ನು ನಡೀತಾ ಇತ್ತು. ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡ್ತಾಯಿದ್ರು. ಬಟ್ ನನ್ನ ಮಗ ಯಾಕೋ ತುಂಬಾ ಡಲ್ ಆಗಿದ್ದ ಅವತ್ತು. ನಾನೇ ಹೇಳ್ತಾಯಿದ್ದೆ, ಹೋಗೋ ಡ್ಯಾನ್ಸ್ ಎಲ್ಲ ಮಾಡು ಅಂತ ಹೇಳಿದ್ರು. ಅವನು ಇಲ್ಲ ಮಮ್ಮಿ, ಅವನು ಇಲ್ಲ ಇಲ್ಲ ಅಂಥೇಳಿ ಸುಮ್ಮನೆ ಸೈಡಲ್ಲಿ ಕುತ್ಕೊಂಡಿದ್ದ. ಅವನು ಕೂಡ ಟ್ಯಾಟೂ ಹಾಕ್ಸ್ಕೊಂಡಿದ್ದಾನೆ, ಸೇಮ್ ಡ್ರ್ಯಾಗನ್ದೇ ಹಾಕ್ಕೊಂಡಿದ್ದ, ಲಾಸ್ಟ್ ಟೈಮ್ ಹಾಕ್ಕೊಂಡಿದ್ದ ಥರದೇ. ಬಟ್ ಅಲ್ಲಿ ಪಾಪು ಎಲ್ಲ ಎತ್ಕೊಳ್ಳೋವಾಗೆಲ್ಲ ಇದಾಗ್ಬಿಟ್ಟಿದೆ, ಒಂದು ಟ್ಯಾಟೂ ಎಲ್ಲ ಹೋಗ್ಬಿಟ್ಟಿತ್ತು. ಅದನ್ನು ಹೇಳ್ತಿದ್ದೆ, ಮಮ್ಮಿ ನನ್ನ ಟ್ಯಾಟೂ ಎಲ್ಲ ಹೋಗ್ಬಿಟ್ಟಿದೆ ಮಮ್ಮಿ ಅಂತ. ಏನು ಮಾಡೋಕ್ಕಾಗಲ್ಲ ಬಿಡಪ್ಪು. ಅದೇನೆಂದರೆ ಅವರು ವಾಟರ್ ಪೇಂಟಿಂದ ಮಾಡಿರ್ತಾರೆ. ಸೊ ಹಾಗಾಗಿ ಅದು ಏನಾದರೂ ಒಂದು ಸ್ವಲ್ಪ ಸ್ವೆಟ್ ಆದರೆ, ಅಂದರೆ ಏನು ಹೇಳ್ತಾರೆ, ಅದು ಯಾವ ಪೇಂಟ್ ಅಂತ ನಂಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಸ್ವೆಟ್ ಆದರೆ ಅಥವಾ ನೀರು ಬಿದ್ದರೆ ಹೋಗ್ಬಿಡುತ್ತೆ. ನಂದು ಕೂಡ ಆಲ್ಮೋಸ್ಟ್ ಹೋಗ್ಬಿಟ್ಟಿತ್ತು ಮನೆಗೆ ಬರೋ ಅಷ್ಟರಲ್ಲಿ. ಸೊ ಎಲ್ಲ ಆದಮೇಲೆ ಗೇಮ್ಸ್ ಎಲ್ಲ ಆಯಿತು. ನನ್ನ ಫ್ರೆಂಡು ಇನ್ನೊಬ್ಳು ಸುಜಾತ ಅಂಥೇಳಿ, ಅವಳು ಕೂಡ ಬಟರ್ಫ್ಲೈನ ಹಾಕಿಸ್ಕೊಂಡು ಚೆನ್ನಾಗಿದ್ದು, ಅವಳದು ಡಿಸೈನ್ ಚೆನ್ನಾಗಿತ್ತು. ಎಲ್ಲ ಆದಮೇಲೆ ಫ್ಯಾಮಿಲಿಯವರೆಲ್ಲ ಸೇರಿ ಕೇಕ್ ಕಟ್ಟಿಂಗ್ ಮಾಡೋದಕ್ಕೆ ನಿಂತ್ಕೊಂಡ್ರು. ಸೊ ಒಂಥರ ಖುಷಿ ಮೂಮೆಂಟ್ ಅಂತಲೇ ಹೇಳ್ಬೋದು. ಕೇಕ್ ಕೂಡ ತುಂಬ ಚೆನ್ನಾಗಿ ಮಾಡಿಸಿದ್ರು, ಅದನ್ನು ಕೂಡ ಶೇರ್ ಮಾಡ್ತೀನಿ ಹೇಗಿತ್ತು ಡಿಸೈನ್ ಅಂತ. ಇದೊಂಥರ ಎವರ್ ಗ್ರೀನ್ ಸಾಂಗ್ ಅಂತಲೇ ಹೇಳ್ಬೋದು. ಎಲ್ಲ ಬರ್ತಡೇನಲ್ಲಿ ಈ ಹಾಡು ಪ್ಲೇ ಆಗಲೇಬೇಕು. ಸೊ ಅದು ಪ್ಲೇ ಆದಾಗಲೂ ಕೂಡ ನಮಗೊಂಥರ ಆಗೋ ಖುಷಿ ಇದೆಯಲ್ಲ, ಅದನ್ನು ಹೇಳ್ಕೊಳ್ಳೋಕ್ಕೆ ಆಗಲ್ಲ. ಸೊ ಆ ಥರ ಖುಷಿ ಅನಿಸುತ್ತೆ ಆ ಸಾಂಗ್ನೆಲ್ಲ ಕೇಳಿದಾಗ. ಮಕ್ಕಳಿಗೆ ನೂರು ಕಾಲ ಚೆನ್ನಾಗಿರು ಅಂತ ಹೇಳೋ ಥರ ಆಗ್ತಾ ಇರುತ್ತೆ ಫೀಲು. ಸೊ ನಾವು ಕೂಡ ಎಲ್ಲ friends ಎಲ್ಲ ಬಂದಿದ್ವಿ, ಬರೋ ಫ್ರೆಂಡ್ಸ್ಗಳೆಲ್ಲ ಜಾಯಿನ್ ಆಗಿದ್ವಿ ನಾವು. ಸೊ ತುಂಬಾ ಶೇಕ್ ಆಗಿದೆ ವೀಡಿಯೋ, ಗೊತ್ತಿಲ್ಲ ಏನಕ್ಕೆ ಆ ಥರ ಆಗಿದೆ ಅಂತೇಳಿ. ನಾನೇ ಮಾಡಿದ್ದು ಅಂದ್ಕೊಳ್ತೀನಿ ಆ್ಯಕ್ಚುಲಿ. ಅದು ಝೂಮ್ ಮಾಡ್ತಾಯಿದ್ನಲ್ಲ, ಅವಾಗೇನೋ ಪ್ರಾಬ್ಲಮ್ ಆಗಿರಬೇಕು. ಸೊ ಜಸ್ಟ್ ಮಗು ಕೂಡ ಎಂಜಾಯ್ ಮಾಡ್ತಾಯಿತ್ತು. ಅದ್ರ ಜೊತೆಗೆ ನನ್ನ ಫ್ರೆಂಡ್ ಮಗಳು ಅನಘ ಕೂಡ ಅವಳು ಎಂಜಾಯ್ ಮಾಡ್ತಾಯಿದ್ಲು ಆ ಡ್ಯಾನ್ಸ್, ಆ ಹಾಡಿಗೆ ಡ್ಯಾನ್ಸ್ ಆಡಿಕೊಂಡು ಆ ಕ್ಯಾಪ್ನೆಲ್ಲ ಹಾಕ್ಕೊಂಡು ನಾವು ಕೂಡ friends ಎಲ್ಲ ನೋಡ್ಕೊಂಡು ಕೂತ್ಕೊಂಡಿದ್ವಿ. ಎಷ್ಟು ಜನ ಬಂದಿದ್ವೋ ಅಷ್ಟು ಜನ ಎಂಜಾಯ್ ಮಾಡ್ತಾಯಿದ್ವಿ ಅಲ್ಲಿ. ಇನ್ನೂ ಕೂಡ ಅಂದರೆ ಬಾಯ್ಸಲ್ಲಿ ಒಬ್ಬರು ಮಾತ್ರ ಬಂದರು, ಇನ್ನೊಬ್ಬರು ಅವ್ರ ವೈಫ್ನ ಕಳಿಸಿದ್ರು, ಸುರೇಶ್ ಅಂತೇಳಿ ಅವ್ರ ವೈಫ್ ಬಂದಿದ್ದರು. ಸೊ ಅವ್ರನ್ನ ಕೂಡ ಎಲ್ಲ ಮಾತಾಡಿಸ್ಕೊಂಡು ಹಾಗೆ ಒಂದು ಕಡೆ ನಾವು ನಮ್ಮ ಗ್ರೂಪೇ ಒಂದಿದೆ, ಆ ಗ್ರೂಪೆಲ್ಲ ಒಂದು ಕಡೆ ಕೂತ್ಕೊಂಡ್ಬಿಟ್ಟಿದ್ವಿ. ಸೊ ನೋಡ್ಬೋದು ಇದೆಲ್ಲ ನಮ್ಮ ಗ್ರೂಪು. ಕೇಕು ಮತ್ತು ಚಿಪ್ಸನ್ನು ಕೊಟ್ಟಿದ್ದರು. ಸೊ ತಿನ್ನೋಣ ಅಂತ ಹೇಳಿಬಿಟ್ಟು ಎಲ್ಲ ತಿಂತಾಯಿದ್ದೀವಿ ಕೂತ್ಕೊಂಡು, ತಿನ್ನೋಣ ಅಂತೆಲ್ಲ ಎಲ್ಲ ತಿಂತಾಯಿದ್ದೀವಿ ಕೂತ್ಕೊಂಡು. ಆಲ್ಮೋಸ್ಟ್ ಎಲ್ಲ ಬ್ಲೂ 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 ಇತ್ತು, ಅಂದರೆ ಬ್ಲೂ ವೈಟ್ ಎರಡೂ ಮಿಕ್ಸ್ ಇತ್ತು. ಸೊ ಹಂಗಾಗಿ ಕೆಲವರು ಸೆಲ್ಫಿ ತೆಕ್ಕೊಳ್ಳೋದ್ರಲ್ಲಿ ಇದ್ದಿದ್ರೆ, ಕೆಲವರು ತಿನ್ನೋದ್ರಲ್ಲಿ ಬ್ಯುಸಿ, ಕೆಲವರು ಮಾತಾಡೋದ್ರಲ್ಲಿ ಬ್ಯುಸಿ, ಹೀಗೆ ನಡೀತಾ ಇತ್ತು. ಎಲ್ಲ ಆದಮೇಲೆ ಕೇಕೆಲ್ಲ ತಿಂದ್ಬಿಟ್ಟು ನಾವು ಕೂಡ ಊಟಕ್ಕೆ ಹೊರಡೋಣ ಅಂದ್ಬಿಟ್ಟು ಟೈಮ್ ಆಗಿತ್ತು ಆಲ್ರೆಡಿ, ಅದಕ್ಕೋಸ್ಕರ ಊಟಕ್ಕೆ ಹೋಗೋಣ ಅಂಥೇಳಿ ಊಟಕ್ಕೆ ಹೋದ್ವಿ. ನೋಡ್ಬೋದು ಕೇಕು ತುಂಬಾ ಚೆನ್ನಾಗಿತ್ತು. ಒಂಥರ ಲಯನ್ ಇರ್ಬೋದು, ಎಲಿಫೆಂಟ್ ಇರ್ಬೋದು, ಅದೆಲ್ಲ ನೋಡೋಕ್ಕೆ ಒಂಥರ ಖುಷಿ. ಸೊ ಫಸ್ಟಿಗೆ ಸ್ಟೇಜ್ ಮೇಲೆ ಹೋಗಿ ಮಗುಗೆ ವಿಶ್ ಮಾಡಿಬಿಟ್ಟು ಫೋಟೋ ಎಲ್ಲ ತೆಕ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಮೇಲೆ ಹೋಗ್ತಾ ಇದ್ದೀವಿ ಸ್ಟೇಜ್ ಮೇಲೆ. ಸ್ಟೇಜ್ ಮೇಲೆ ಹೋಗಿ ಮಗುಗೆ ವಿಶ್ ಮಾಡಿ ಆಮೇಲೆಲ್ಲ friends ಎಲ್ಲ ಸೇರಿ ಫೋಟೋ ಕೂಡ ತೆಕ್ಕೊಂಡ್ವಿ. ಆ ಸ್ಟೇಜೇ ಸಾಕಾಗ್ತಾ ಇರಲಿಲ್ಲ ನಮಗೆ ನಿಂತ್ಕೊಂಡಿರೋದಕ್ಕೆ.
ಅಷ್ಟು ಫುಲ್ಲು ಕವರ್ ಆಗಿಬಿಟ್ಟಿತ್ತು ನಮ್ಮ friends ಗ್ರೂಪ್ ಅಂತಲೇ ಹೇಳ್ಬೋದು. friends ಅಂದರೆ ನಾವು ಜಸ್ಟ್ friends ಆ ಥರ ಎಲ್ಲ ಅಲ್ಲ, ಒಂಥರ family ಫ್ರೆಂಡ್ ಇದ್ದಾಗೆ. ಸೊ ಹಾಗಾಗಿ ಎಲ್ಲ family ಮೆಂಬರ್ಸು ಕೂಡ ಅಲ್ಲಿರ್ತಾರೆ. ಅದಕ್ಕೋಸ್ಕರ ಅಂತೇಳ್ಬಿಟ್ಟು ಸ್ಟೇಜ್ ಕಂಪ್ಲೀಟ್ ಆಗೋಯಿತು. friends ಅಂದರೆ ಈಗ ನಾವೇನಿದ್ದೀವಿ ಸ್ಕೂಲ್ friends ಆ ಥರ, ಅದೇ ಥರ ನಮ್ಮ ನಮ್ಮ ಫ್ಯಾಮಿಲಿಗಳು ಎಲ್ಲ ಜಾಯಿನ್ ಆಗಿತ್ತಲ್ಲ. ಸೊ ಹಾಗಾಗಿ ಇದಿಷ್ಟೇ ಅಲ್ಲ, ಇನ್ನೂ ತುಂಬ ಜನ ಇದ್ದೀವಿ. ಎಲ್ಲರನ್ನೂ ಕರಿತಾ ಇದ್ವಿ, ಬನ್ನಿ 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 ಅಂಥೇಳಿ. ಸೊ ಎಲ್ಲರೂ ಬಂದು ಜಾಯಿನ್ ಆದಮೇಲೆ ಪೂರ್ತಿಯಾಗಿ ಕವರ್ ಆಯಿತಾ ಅಂಥೇಳಿ ನನ್ನ ಫ್ರೆಂಡನ್ನ ಕೇಳಬೇಕು, ಎಲ್ಲರೂ ಬಂದಿದ್ದಾರ ಫೋಟೋಗೆ ಅಂತ. ಸೊ ನಾವಂತೂ ಬಂದಿರ್ತೀವಿ, ಯಾಕೆಂದರೆ ಮಧ್ಯದಲ್ಲಿ ನಿಂತ್ಕೊಂಡಿದ್ವಲ್ವ, ನಾವಂತೂ ಫೋಟೋ ಕವರ್ ಆಗಿರ್ತೀವಿ, ಇನ್ನು ಮಿಕ್ಕಿದ್ದೇನೋ ಅಂತೇಳಿ ಗೊತ್ತಿಲ್ಲ. ಸೊ ನಾನು ನನ್ನ ಫ್ರೆಂಡ್ ಅವ್ರ ಮಗಳ ಕೈಲಿ ಕೊಟ್ಟಿದ್ದೆ ವಿಡಿಯೋ ಮಾಡೋದಕ್ಕೆ. ಪಾಪ ಚೆನ್ನಾಗಿ ವಿಡಿಯೋ ಮಾಡಿಕೊಟ್ಟಿದ್ದಾರೆ, thank you ಅವ್ರಿಗೂ. ಶಿರೀಷ ಅಂಥೇಳಿ ವಿಡಿಯೋ ಮಾಡಿಕೊಟ್ಟಿದ್ದು, ಅವ್ರಿಗೂ ಕೂಡ ತುಂಬಾ thanks. So ಎಲ್ಲ ಫೋಟೋ ತೆಗೆಸ್ಕೊಂಡು ಅದಾದಮೇಲೆ ಊಟಕ್ಕೆ ಕೂಡ ಹೋದ್ವಿ. ನನ್ನ ಫ್ರೆಂಡ್ ಮಂಜುಳಾ ಅವ್ರ ಮಗಳು ಕೂಡ ಇದ್ದಾಳೆ. ಸೊ ಅದು ಮಾತಾಡ್ಕೊಂಡು ಹಾಗೆ ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಊಟಕ್ಕೆ ಹೋಗ್ತಾ ಇದ್ದೀವಿ.
ಯಜಮಾನ್ರೆ, ಮನೆ ಬಿಟ್ಬಿಟ್ಟು ಕೂತ್ಕೊಬಿಟ್ಟಿದ್ದೀರಾ ಊಟಕ್ಕೆ? ಓ, ಊಟ ಎಲ್ಲ ಹೆಂಗಿದೆ? ಹೆಂಗಿದೆ ಊಟ ಎಲ್ಲ? ಚೆನ್ನಾಗಿದ್ಯಾ?
ಊಟ ಇನ್ನೂ ಹಾಕಿಲ್ಲ.
ಏ, ಖಾಲಿ ಎಲ್ಲ ಮಾಡ್ಬಿಟ್ಟಿದ್ದೀರಾ ಆಗ್ಲೇ?
ಇಲ್ಲ, ಇನ್ನ ಏನು ಹಾಕಿಲ್ಲ.
ಹೆಂಗಿದೆ ಊಟ?
ಇದು ಎರಡನೇ ಸಲ ತಿನ್ಬೇಕು ನಾನು, ಇದು ಒಂದ್ಸಲ ಆಗೋಯ್ತು.
ತಿನ್ಬಿಟ್ಟು ಎಲ್ಲ ಖಾಲಿ ಮಾಡ್ಬಿಟ್ಟು
ಎಲ್ರು ಕೂತ್ಕೋತೀವಿ ಇರು, ಅವಾಗ ತೆಗಿವಂತೆ.
ಊಟ ಹಾಕ್ತಾರೆ, ಮಾನ ಮರ್ಯಾದೆ ತೆಗಿತಾ ಇದ್ದಾಳೆ ನೋಡಿ friends, ಎಲೆನೂ ಬಿಟ್ಟಿಲ್ಲ, ಹಂಗೆ ತಿನ್ಕೊಂಡ್ಬಿಟ್ಟವ್ರೆ ನೋಡಿ friends ಇವರೆಲ್ಲ.
ಸೊ ಇನ್ನೂ ಕೂಡ ಊಟ ಬಡಿಸಿರ್ಲಿಲ್ಲ, ಸುಮ್ಮನೆ ಅವ್ರಿಗೆ ರೇಗಿಸ್ತಾ ಇದ್ದೆ, ಎಲೆನೂ ಬಿಟ್ಟಿಲ್ಲ ಹಂಗೆ ತಿಂದ್ಬಿಟ್ಟಿದ್ದೀರಾ ಅಂತೇಳಿ. ಅವರು ಊಟನೇ ಹಾಕಿಲ್ಲಮ್ಮ, ಏನಮ್ಮ ಹೇಳ್ತಾ ಇದೀಯಾ ಅಂತ ಅವ್ರು ಇದು ಮಾಡ್ತಾಯಿದ್ರು. ಅದಾದಮೇಲೆ ನಾನು ಕೂಡ ಕೂತ್ಕೊಂಡೆ. ಬಟ್ ಎಲ್ಲರೂ ಊಟ ಹಾಕಿದ್ಮೇಲೆ ಮಾಡೋ, ಊಟ ಹಾಕೋಕ್ಕೆ ಮುಂಚೆ ಮಾಡಿಬಿಟ್ಟಿದ್ಯಲ್ಲ ಅಂತೇಳಂದರು. ಸೊ ಅದಕ್ಕೋಸ್ಕರ ಮತ್ತೆ ಹೋದೆ ವಿಡಿಯೋ.
ಹೆಂಗಿದ್ಯಾ ಊಟ? ಹಿಂಗಿದ್ಯಾ? ಹೆಂಗಿದೆ ಶಿಶಿರ್ ಊಟ? ನಿನ್ನ ಹಾಕಲ್ಲ ಬಿಡು, ನಾನು ಕಟ್ ಮಾಡ್ಬಿಡ್ತೀನಿ ನಿನ್ನ. ಚಂದು, ಶಿರೀಷ, ಹೇಗಿದೆ ಊಟ? ಆಂಟಿ ಹೆಂಗಿದೆ ಆಂಟಿ ಊಟ? ಪಾಪ ನಮ್ಮ ಪಮ್ಮಿ ಪಾಪುನ ಹಿಡ್ಕೊಂಡು ತಿಂತಾವಳೆ, ಏನ್ ನೋಡಕ್ಕಾಗಲ್ಲ. ಮಂಜು ಹೆಂಗಿದೆ ಊಟ? ರೇಖಮ್ಮ ಹೆಂಗಿದೆ ಊಟ? ನೀನ್ ಆಸೆ ಅಂತ ವಿಡಿಯೋ ಮಾಡಿದ್ದೀನಿ. ಹೆಂಗಿದೆ ಗಂಡ ಹೆಂಡತಿ ಇಬ್ರಿಗೂ ಊಟ? ಹೆಂಗಿದೆ ಊಟ? ನೋಡಿ ಶ್ರೀಕಾಂತ್ ಅವ್ರ ಪರವಾಗಿ ನಾನು ಕೇಳ್ತಾ ಇದ್ದೀನಿ ಎಲ್ಲರಿಗೂ.
ಒಂದೇ. ಹೆಂಗಿದೆ ಊಟ? ಸೂಪರ್ ಆಗಿದ್ಯಾ? ಹೆಂಗಿದೆ ಊಟ ಅಂಬುಜ? ಸೂಪರ್. ತರುಣ್ ಹೆಂಗಿದೆ? ಏ ಎಂತ ಊಟನೂ ಇಲ್ಲ. ಏಯ್ ನಾನು ಬೇಡ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ಅವಳಿಗೆ, ಹಾಕಿಸ್ಬೇಡ ಅಂತ. ಇಲ್ಲ. Thank you Raghu. ಅವ್ರ ಪಕ್ಕದವರು ಮೇರಿ ಕೋರಿಕೆ ಮೇರೆ ನಾನು ಮಾಡ್ತಾ ಇರೋದು.
ನನ್ನ ಕ್ಲಾಸ್ಮೇಟ್ ರಾಘವೇಂದ್ರ ಅಂಥೇಳಿ ಅವ್ರ ಮಗಳನ್ನ ಕರ್ಕೊಂಡು ಬಂದಿದ್ದ. ಅವನು ಅದೇ ಹೇಳ್ತಾ ಇದ್ದ, ಫಸ್ಟು ಊಟ ಮಾಡೋಗು ಒಣಗೋಗ್ಬಿಡುತ್ತೆ ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡು ಅಂತೇಳಿ. ಸೊ ನಾನು ಊಟ ಮಾಡ್ತಾಯಿದ್ದೀನಿ ಇವಾಗ ಬಂದು.
ಟಯರ್ಡ್ ಆಗ್ಬಿಟ್ಟಿದೆ.
ಏನ್ ಊಟ ಚೆನ್ನಾಗಿದೆಯಾ ಮಂಜು? ತುಂಬಾ ಚೆನ್ನಾಗಿದ್ಯಾ? ಎಲ್ಲ ಊಟ ತುಂಬಾ ತಿನ್ನಿ, ಗೊತ್ತಾಯ್ತಾ? ಶ್ರೀಕಾಂತ್ ಯಾರು ಪ್ರತಿಭನ್ ಪರವಾಗಿ ನಾನೇ ಕೇಳ್ತಾ ಇದ್ದೀನಿ. ಚೆನ್ನಾಗಿದ್ಯಾ? ಹೆಂಗಿದೆ ಉಷಾ?
ಮಜ್ಜಿಗೆ ಅನ್ನ ಸೂಪರ್ ಆಗಿದೆ.
ಹೌದಾ? ಎಲ್ಲ ಕಂಪ್ಲೀಟ್ ಆಗಿ ಲಾಸ್ಟ್ ಎಂಡಿಂಗ್ ಅಲ್ಲಿ ತಿಂತಾ ಇದ್ದಂಗಿದೆ.
ನೀನ್ ಅಲ್ಲೇ ವಿಡಿಯೋನ.
ಹೆಂಗಿದೆ ಪಮ್ಮಿ? ಪಮ್ಮಿ
ಊಟ ಮಾಡುವಾಗ ಮಾತಾಡ್ತೀನಿ.
ಹೌದಾ? ಇದು ಹೊಸ ಡೈಲಾಗ್ ಹೇಳ್ತಾ ಇದ್ದಾರೆ. ಹೇಗಿದೆ ಪಮ್ಮಿ ಊಟ? ಚೆನ್ನಾಗಿದ್ಯಾ?
ನಾನು ಉದ್ದಕ್ಕೂ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ ಎಲ್ಲಾರ್ದು.
ಊಟದಿಂದ ಬಂದಮೇಲೆ ನಾವು ಫ್ರೆಂಡ್ಸ್ಗಳೆಲ್ಲ ಸೇರಿಕೊಂಡು ಮತ್ತು ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ಫೋಟೋಸು ಒಂದಷ್ಟು ವೀಡಿಯೋಗಳೆಲ್ಲ ಮಾಡ್ಕೊಂಡು, ಒಂದಷ್ಟಿಲ್ಲ ಒಂದೇ ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಶಾರ್ಟ್ಸಲ್ಲಿ ಹಾಕ್ತೀನಿ ನೋಡಿ. ಸೊ ಅದರಲ್ಲಿ ನನ್ನ ಫ್ರೆಂಡ್ ಪ್ರತಿಭಾ ಮಿಸ್ ಆದ್ಲು, ಅವಳು ಊಟಕ್ಕೆ ಹೋಗ್ಬಿಟ್ಟಿದ್ಲು, ಲೇಟಾಗಿತ್ತು ಅಂತೇಳಿ ಆಲ್ರೆಡಿ. ಅದ್ರ ಜೊತೆಗೆ friends ಜೊತೆ ತೆಗೆಸ್ಕೊಂಡಿದ್ದಂಥ ಕೆಲವೊಂದು ಫೋಟೋಸ್ಗಳ್ನು ಕೂಡ ಶೇರ್ ಮಾಡ್ತೀನಿ, ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತೇಳಿ ಅಂದ್ಕೊಂಡಿದ್ದೀನಿ.
ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಊಟ ಎಲ್ಲ ತುಂಬ ಚೆನ್ನಾಗಿತ್ತು, ಫಂಕ್ಷನ್ ಕೂಡ ತುಂಬಾನೇ ಚೆನ್ನಾಗಾಯಿತು. friends ಎಲ್ಲ ಸಿಕ್ಕಿದ್ರು. ಬಾಯ್ಸಲ್ಲಿ ಒಬ್ಬರೇ ಬಂದಿದ್ದು ರಾಘವೇಂದ್ರ ಅಂಥೇಳಿ ನನ್ನ ಕ್ಲಾಸ್ಮೇಟು. ನಾನು ಕೂಡ ಟ್ಯಾಟೋ ಹಾಕಿಸ್ಕೊಂಡೆ, ಪಿಕಾಕ್ ಟ್ಯಾಟೋ ಚೆನ್ನಾಗಿ ಕಾಣ್ತಾ ಇದ್ದಲ್ಲ. ಸೊ ಪಿಕಾಕ್ ಹಾಕ್ಸ್ಕೊಂಡೆ. ಅವನು ಡ್ರ್ಯಾಗನ್ ಹಾಕ್ಸ್ಕೊಂಡಿದ್ದಾನ ನನ್ನ ಮಗ. ಅದರಲ್ಲಿ ಪಾಪುನೆಲ್ಲ ಎತ್ಕೊಂಡು ಅರ್ಧ ಕರ್ದ ಹೋಗ್ಬಿಟ್ಟಿದೆ ರೀ. ಸೊ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಎಲ್ಲ friends ಗೆ ಟಾಟಾ ಬಾಯ್ ಬಾಯ್ ಹೇಳ್ಬಿಟ್ಟು ಮನೆಗೆ ಬಂದ್ವಿ. ಇವಾಗ ಜಸ್ಟ್ ಮನೆಗೆ ಬಂದು friends ಗೆ ಕೂಡ ಕಾಲ್ ಮಾಡಿ ಮೆಸೇಜ್ ಎಲ್ಲ ಮಾಡಿದೆ, ಇವಾಗ ಜಸ್ಟ್ ಮನೆಗೆ ತಲುಪ್ತೆ ಅಂತ ಹೇಳ್ಬಿಟ್ಟು. ಈಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಮಲ್ಕೊಳ್ತೀನಿ. ನಾಳೆಯಿಂದ ನನ್ನ ಮಗನಿಗೆ ಸ್ಕೂಲ್ ಫುಲ್ ಡೇ ಇರುತ್ತೆ. ಸೊ ಅವನಿಗಿನ್ನ ಅಡ್ಮಿಷನ್ ಕೂಡ ಮಾಡಿಲ್ಲ ನಾನು, ನಾಳೆ ಹೋಗಿ ಅಡ್ಮಿಷನ್ ಮಾಡಬೇಕು. ನನ್ನ ಮಗ ಹೇಳ್ತಾ ಇದ್ದ, ಮಮ್ಮಿ ನೀನು ಟೋಕನ್ ಅಡ್ವಾನ್ಸ್ ಮಾಡಿಲ್ಲ ಅಂತ ಸ್ಕೂಲ್ಗೆ. ಮನೆಗೆ ಮಾಡ್ತಾರಲ್ಲ ಟೋಕನ್ ಅಡ್ವಾನ್ಸ್, ಆ ಥರ ಟೋಕನ್ ಅಡ್ವಾನ್ಸ್ ಮಾಡ್ಬೇಕಂತೆ ನಾನು ಸ್ಕೂಲಿಗೆ ಹೋಗಿ. ಈಗ ನಾಳೆ ಹೋಗಿ ಅಡ್ಮಿಷನ್ ಎಲ್ಲ ಮಾಡಿ ಬರಬೇಕು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ವಿಡಿಯೋ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದ್ರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ನನ್ನ ಚಾನಲ್ನ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಷ್ಟು ಬೇಗ 2K reach ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.